ಪ್ರತಿ ವರ್ಷದಂತೆ ಈ ವರ್ಷವೂ ಶಿರಸಿ ಪೊಲೀಸ್ ಉಪವಿಭಾಗದಲ್ಲಿ ಅಪರಾಧ ತಡೆ ಮಾಸಾಚರಣೆಯನ್ನ ವಿದ್ಯುಕ್ತವಾಗಿ ಪ್ರಾರಂಭಿಸಲಾಯಿತು. ಡಿಎಸ್ಪಿ ರವಿ ಡಿ ನಾಯ್ಕ್ ಹಸಿರು ನಿಶಾನೆ ತೋರುವುದರ ಮೂಲಕ ಮಾಸಾಚರಣೆಗೆ ಚಾಲನೆ ನೀಡಿದರು.
ಒಮ್ಮೆ ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಪರಾಧ ತಡೆಯುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸದಾಕಾಲ ಶ್ರಮಿಸುತ್ತಿದೆ. ಸಾರ್ವಜನಿಕರ ಸಹಾಯ ಕೂಡ ಅತ್ಯವಶ್ಯಕವಾಗಿದೆ. ನಾವೆಲ್ಲರೂ ಸೇರಿ ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕಿದೆ. ಅಲ್ಲದೆ ಶಾಲಾ ಮಕ್ಕಳಿಗೆ ಕಾನೂನಿನ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಕಾನೂನು ಪಾಲನೆ ಮಾಡುವ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿ ತಿಳಿಸಿದರು.
ಜನರಲ್ಲಿ ಜಾಗರೂಕತೆಯನ್ನು ಮೂಡಿಸುವ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ನಮ್ಮ ಉಪಯೋಗದಿಂದ ಸಿರ್ಸಿಯಲ್ಲಿ ಮತ್ತೆ ಮುಂಡಗೋಡು, ಯಲ್ಲಾಪುರ ಮತ್ತು ಸಿದ್ದಾಪುರಗಳು, ಸಿದ್ದಾಪುರದಲ್ಲಿ ಈಗಾಗಲೇ ಆಯೋಜಿಸಲಾಗಿದೆ. ಸಿರ್ಸಿಯಲ್ಲಿ ಕೂಡ ನಮ್ಮ ಶಾಲಾ ಮಕ್ಕಳ ಸಹಕಾರದೊಂದಿಗೆ, ಸಾರ್ವಜನಿಕರ ಸಹಕಾರದೊಂದಿಗೆ, ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸ್ತೇವೆ. ಇದರ ಮುಖ್ಯ ಉದ್ದೇಶ ಇವತ್ತಿನ ದಿನದಲ್ಲಿ ಅಪರಾಧಗಳು ಬೇರೆ ಬೇರೆ ಆಯಾ ಸಂದರ್ಭದಲ್ಲಿ ಹೆಲ್ಮೆಟ್ ಇಲ್ಲದೆ ಡೆತ್ ಆಗಿ ಕೂಡ ನಾವು ನೋಡಿದೀವಿ. ಆದ್ರಿಂದ ಹೆಲ್ಮೆಟ್ ಅನ್ನು ಕೂಡ ಧರಿಸ್ಕೊಂಡು ಸ್ಕೂಟರ್ ಬೈಕ್ಸ್ ಅನ್ನು ಓಡಾಡಿಸೋ ಓಡೋ ಓಡಿಸೋ ಬಗ್ಗೆ ಅಥವಾ ಸೀಟ್ ಬೆಲ್ಟ್ ಹಾಕೊಂಡು ಕಾರ್ ಓಡಿಸೋ ಬಗ್ಗೆ ಈ ಎಲ್ಲಾ ವಿಷಯದ ಬಗ್ಗೆ ಒಂದು ಜನಜಾಗೃತಿ ಮೂಡಿಸಿ ಮುಂದಿನ ದಿನ ಸಿರ್ಸಿಯನ್ನ ಸೇಫ್ ಮತ್ತು ಸುರಕ್ಷಿತವಾಗಿ ಇಡಲು ತಮ್ಮ ಎಲ್ಲ ಸಹಕಾರ ಬೇಕು ಅನ್ನೋ ಒಂದು ಸಂದೇಶವನ್ನು ಸಾರುತ್ತಾ ಇವತ್ತಿನ ಈ ಅಪರಾಧ ತಡೆ ಮಾಸಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಜಾಥಾ ನಡೆಯುವ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸದೆ ಬೈಕ್ ಚಲಾಯಿಸಿಕೊಂಡು ಬಂದ ಚಾಲಕರಿಗೆ ವಿದ್ಯಾರ್ಥಿಗಳು ಗುಲಾಬಿ ಹೂ ನೀಡಿ ಅಪಘಾತಗಳ ಬಗ್ಗೆ ಶಾಲಾ ಮಕ್ಕಳು ಮನವಿ ಮೂಲಕ ತಿಳಿಸಿದ್ರು. ಅಲ್ಲದೆ ಸಾರ್ವಜನಿಕರಿಗೆ ಇತರೆ ಪ್ರಮುಖ ಅಪರಾಧಗಳಾದ ಚೈನ್ ಸ್ನ್ಯಾಚಿಂಗ್, ಸೈಬರ್ ಅಪರಾಧ, ಮಾದಕ ವಸ್ತುಗಳ ಸೇವನೆ, ಸಂಚಾರ ನಿಯಮ, ಮನೆಗೆ ಸಿಸಿ ಕ್ಯಾಮೆರಾ ಅಳವಡಿಸುವುದು, ಸಂಶಯಾಸ್ಪದ ವ್ಯಕ್ತಿಗಳ ಮಾಹಿತಿ ನೀಡುವಂತೆ ತಿಳಿಸಲಾಯಿತು. ಶಿರ್ಸಿಯ ಪ್ರಮುಖ ರಸ್ತೆಗಳಾದ ಬಿಡ್ಕಿಬೈಲ್, ಹಳೆ ಬಸ್ ನಿಲ್ದಾಣ, ಶಿವಾಜಿ ಚೌಕ, ಸಿಪಿ ಬಜಾರ್, ನಟರಾಜ ರಸ್ತೆಗಳಲ್ಲಿ ಸಂಚರಿಸಿ ಅಪರಾಧ ತಡೆಗಟ್ಟುವ ಬಗ್ಗೆ ಜನಜಾಗೃತಿ ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಸಿಪಿಐ ರಾಮಚಂದ್ರ ನಾಯಕ್, ನಗರ ಠಾಣೆ ಪಿಎಸ್ಐ ರಾಜ್ಕುಮಾರ್, ತನಿಖಾ ಪಿಎಸ್ಐ ರತ್ನಕುರಿ, ಮಾರುಕಟ್ಟೆ ಪಿಎಸ್ಐ ಭೀಮಾಶಂಕರ್, ಗ್ರಾಮೀಣ ಠಾಣೆ ಪಿಎಸ್ಐ ಈರಯ್ಯ ಮತ್ತು ಪೊಲೀಸ್ ಸಿಬ್ಬಂದಿಗಳು, ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು. ಪಾರಂಪರಿಕವಾಗಿ ಕಲ್ಲು ಕೆಲಸ ಮಾಡುವವರಿಗೆ ಯಾರೂ ತೊಂದರೆ ಮಾಡಬಾರದು, ಸರ್ಕಾರ ಮತ್ತು ಅಧಿಕಾರಿಗಳು ಸಹಕಾರ ನೀಡಬೇಕೆಂದು ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೂಳಿಹಟ್ಟಿ ಚಂದ್ರಶೇಖರ್ ಹೇಳಿದರು.
ಅವರು ಮಂಗಳವಾರ ಮುಂಡಗೋಡ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ, ಬುಧವಾರ ಬೋರ್ಡ್ ಸಭೆ ಇದ್ದು ಕೆಲವು ನಿರ್ಣಯಗಳನ್ನ ಕೈಗೊಳ್ಳುತ್ತಿದ್ದೇವೆ. ಈ ಹಿಂದೆ ಈ ನಿಯಮದಲ್ಲಿ ಕೆಲ ಸಮಸ್ಯೆಗಳಿದ್ದು ಅವುಗಳ ತನಿಖೆಗೆ ಸೂಚಿಸಿದ್ದೇನೆ. ಭೋವಿ ಸಮುದಾಯಕ್ಕೆ ನಿಗಮದಿಂದ ಬಹಳಷ್ಟು ಯೋಜನೆಗಳಿದ್ದು ಇಪ್ಪತ್ತು ಲಕ್ಷದವರೆಗೆ ಈ ಭೂಮಿ ಇಲ್ಲದವರಿಗೆ ಎರಡು ಎಕರೆ ಕೊಡುವ ಅವಕಾಶವಿದೆ. ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಜನೆಗಳು ಸಹ ಇವೆ. ಈ ಸಮುದಾಯದಿಂದ ಪ್ರವಾಸೋದ್ಯಮಕ್ಕಾಗಿ ವಾಹನ ಖರೀದಿ ಮಾಡಬಹುದು, ಬೋರ್ವೆಲ್ ಕೊರೆಯಿಸಿಕೊಡಲಾಗುವುದು ಎಂದರು. ಅತಿ ಕಡಿಮೆ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿ ಹಾಗೂ ಯಡಿಯೂರಪ್ಪನವರು ಭೋವಿ ಸಮುದಾಯದ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇಷ್ಟು ಕಡಿಮೆ ಅವಧಿಯಲ್ಲಿ ಅಭಿವೃದ್ಧಿ ಮಾಡಲು ಸಾಧ್ಯವಿಲ್ಲವೆಂದು ಮುಖ್ಯಮಂತ್ರಿಗಳಿಗೆ ಹೇಳಿದಾಗ ಈ ನಿಗಮಕ್ಕೆ ಒಂದಿಷ್ಟು ಹಣ ನೀಡುವುದಾಗಿ ತಿಳಿಸಿದ್ದಾರೆ. ಭೋವಿ ಸಮುದಾಯದ ಪರ ಸರ್ಕಾರವಿದೆ, ಸರ್ಕಾರಕ್ಕೂ ಭೋವಿ ಸಮುದಾಯದವರು ಎಲ್ಲಾ ರೀತಿಯ ಸಹಕಾರ ನೀಡಲು ವಿನಂತಿಸಿದ್ರು.
ಸರ್, ನಮ್ದು ಈಗ ಅವಧಿ ಬಹಳ ಕಡಿಮೆ ಇದೆ. ನಿಮ್ಗೆ ಗೊತ್ತಿದೆ, ಇನ್ನೊಂದು ಎರಡು ತಿಂಗಳು ಆಗಲೇ code of conduct mostly February March ಬಂದ್ಬಿಡ್ತದೆ. ಇರುವಂತ ಸ್ಕೀಮ್ಗಳಲ್ಲೇ ಸ್ವಲ್ಪ ಸುಧಾರಣೆ ಮಾಡುವಂತ ವ್ಯವಸ್ಥೆನ ನಮ್ಮ ಬೊಮ್ಮಾಯಿ ಸಾಹೇಬ್ರು ಹೇಳಿದ್ದಾರೆ. ಅದರಲ್ಲಿ ಅನುದಾನ ಸ್ವಲ್ಪ ತಗೊಂಡು ನಾವು ವಿಮಾ ಸೌಲಭ್ಯವನ್ನ ಕೊಡಬೇಕು ಅಂತೇಳಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ಅದೊಂದು ಕೊಟ್ರೆ ಎಲ್ಲರಿಗೂ ಕೂಡ ಒಂದು ಸಿಗುವಂತ ವ್ಯವಸ್ಥೆ. ಈಗ ಎಲ್ಲೋ ಕೂಲಿ ಮಾಡಕ್ ಹೋಗ್ತಾರೆ, ಎಲ್ಲೋ ಎಸ್ಟೇಟ್ಗಳಲ್ಲಿ ಅಲ್ಲಿ ಇಲ್ಲಿ ಕೂಲಿ ಮಾಡಕ್ ಹೋಗಿ ಅವ್ರಿಗೆ ಆಕ್ಸಿಡೆಂಟ್ಗಳಾದ ಸಂದರ್ಭದಲ್ಲಿ ಅವ್ರಿಗೆ ಕಲ್ಲು ಕೆಲಸ ಮಾಡಕ್ ಹೋಗ್ತಾರೆ, ಮಣ್ಣು ಕೆಲಸ ಮಾಡಕ್ ಹೋಗ್ತಾರೆ, ಎಲ್ಲ ಅಷ್ಟು ಲೇಬರ್ ಕೂಲಿ ಆಧಾರಿತ. ಅವ್ರಿಗೆ ಇನ್ಶೂರೆನ್ಸ್ಗಳು ಮಾಡಿಸಿರೋದಿಲ್ಲ, ಅಥವಾ ಕರ್ಕೊಂಡೋದ್ರು ಮೇಸ್ತ್ರಿಗಳು ಕರ್ಕೊಂಡೋದ್ರು ಅವ್ರಿಗೆ ಆ ಮಧ್ಯನೇ ಬಿಟ್ಬಿಡ್ತಾರೆ. ಅಂತವ್ರಿಗೆ ಒಂದು ಪ್ರಧಾನಮಂತ್ರಿ ನಮ್ಮ ವಾಜಪೇಯಿ, ಮಾಜಿ ಪ್ರಧಾನಮಂತ್ರಿಗಳ ವಾಜಪೇಯಿ ಹೆಸರಲ್ಲಿ ಏನು ಪೋಸ್ಟ್ ಆಫೀಸಲ್ಲಿ ನಾನೂರು ರೂಪಾಯಿ ಕಟ್ಟಿರೋ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಟ್ಟಿರೋ ವಿಮಾ ಸೌಲಭ್ಯ ದೊರಕ್ತಾ ಇದೆ ಹತ್ತು ಲಕ್ಷ ರೂಪಾಯಿ. ಅದನ್ನ ಒಂದು ಜಾರಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕೆ ಆನ್ಯುವಲಿ ವರ್ಷ ವರ್ಷ ಅದನ್ನ ಹಣ ಕೊಟ್ಕೊಂಡ್ರೆ ಸುಮಾರು ಒಂದು ಹತ್ತು ಲಕ್ಷ ಕುಟುಂಬಗಳಿಗೆ ರಾಜ್ಯದಲ್ಲಿ ಅನುಕೂಲ ಆಗುತ್ತೆ. ಬಿ ಪಿ ಎಲ್ ಹೋಲ್ಡರ್ಗೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತೇಳಿ ಅದೊಂದು ಸ್ಕೀಮ್ ತಗೊಂಡ್ ಹೋಗ್ತಾ ಇದೀವಿ. ಆಮೇಲೆ ನೇರ ಸಾಲದಲ್ಲಿ ಇನ್ನೊಂದ್ ಸ್ವಲ್ಪ ಟಾರ್ಗೆಟ್ ಹೆಚ್ಚಬೇಕಂದ್ರೆ ಹೆಚ್ಚು ಮಾಡ್ಬೇಕಂತೇಳಿ ಟಾರ್ಗೆಟ್ ಬಹಳ ಕಡಿಮೆ ಇದೆ. ನಾನು ಶಾಸಕನಾಗಿಯೂ ಕೂಡ ಟಾರ್ಗೆಟ್ಗಳು ತುಂಬಾ ಕಡಿಮೆ ಇದೆ, ಅರ್ಜಿಗಳು ಜಾಸ್ತಿ ಬರ್ತವೆ, ಕಡಿಮೆ ಇದೆ. ಅದಕ್ಕೆ ಅನುದಾನ ಹೆಚ್ಚಿಗೆ ಕೊಡ್ಬೇಕಂತ ಕೇಳಿದ್ವಿ. ಆನಂತರ ಸ್ತ್ರೀಶಕ್ತಿ ಸಂಘಗಳನ್ನ ಸಬಲೀಕರಣ ಮಾಡ್ಲಿಕ್ಕೆ, ಯಾಕಂದ್ರೆ ಹೆಣ್ಮಕ್ಳಿಗೆ ಕೊಟ್ರೆ ಖಂಡಿತ ಅವರು ಆ ಮನೆನ ಸಂಸಾರನ ತೂಗಿಸೋದ್ರ ಜೊತೆಗೆ ಮನೆ ಮಕ್ಕಳು ಸಂಸಾರ ಎಲ್ಲ ತೂಗಿಸ್ತಾರೆ.
ಇದೇ ಸಂದರ್ಭದಲ್ಲಿ ಭೋವಿ ಸಮಾಜದವರು ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೂಳಿಹಟ್ಟಿ ಚಂದ್ರಶೇಖರ್ ಅವರನ್ನ ಸನ್ಮಾನಿಸಲಾಯಿತು. ಇದೇ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಜಯಸುಧಾ ಭೋವಿ ವಡ್ಡರ್, ಭೋವಿ ಸಮುದಾಯದ ಅಧ್ಯಕ್ಷ ಹನುಮಂತ್ ಆರೇಗೊಪ್ಪ, ಬಸವರಾಜ್ ಭೋವಿ, ಕೃಷ್ಣ ಹಿರೇಹಳ್ಳಿ, ಸುಭಾಷ್ ಭೋವಿ, ದುರ್ಗಪ್ಪ ಬಂಡಿವಡ್ಡರ್ ಮೊದಲಾದವರಿದ್ದರು.
ಕರ್ನಾಟಕ ರಾಜ್ಯ ಬಿಜೆಪಿ ಆದೇಶದಂತೆ ರಾಜ್ಯದಲ್ಲಿ ನಡೆಯುವ ಮಹಿಳಾ ಮೋರ್ಚಾ ಸಮಾವೇಶದ ಪೂರ್ವಭಾವಿಯಾಗಿ ಮಹಿಳಾ ಜನಜಾಗೃತಿಗಾಗಿ ಮಂಗಳವಾರ ಶಿರಸಿ ಮಹಿಳಾ ಮೋರ್ಚಾ ಕಾರ್ಯಕರ್ತರು ಶಿರಸಿ ನಗರದಲ್ಲಿ ಬೈಕ್ ಜಾಥಾವನ್ನ ನಡೆಸಿದರು.
ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೋರ್ಚಾಗಳು ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಅದರಲ್ಲಿ ಮಹಿಳಾ ಮೋರ್ಚಾ ಬಹು ಮಹತ್ವದ್ದಾಗಿದೆ. ಸಮಾಜಕ್ಕೆ ಉತ್ತಮ ಸಂದೇಶವನ್ನ ರವಾನಿಸುವ ಉದ್ದೇಶದಿಂದ ಮಹಿಳಾ ಮೋರ್ಚಾದಿಂದ ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಕಾರ್ಯಕ್ರಮಗಳು ನಡೆಯಲಿವೆ. ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶೋಭಾ ನಾಯ್ಕ್, ಹತ್ತು ಹಲವು ಜನಪರ ಕಾರ್ಯಕ್ರಮಗಳು ಮಹಿಳಾ ಮೋರ್ಚಾದಿಂದ ನಡೆಸುತ್ತಿದ್ದೇವೆ. ರಾಜ್ಯ ಘಟಕದ ಆದೇಶದಂತೆ ನಾವು ಬೈಕ್ ಜಾಥಾವನ್ನ ನಡೆಸಿದ್ದೇವೆ ಎಂದರು. ನಗರದ ಪಂಡಿತ್ ದೀನದಯಾಳ್ ಭವನದಿಂದ ಪ್ರಾರಂಭವಾದ ಬೈಕ್ ಜಾಥಾ ಅಶ್ವಿನಿ ಸರ್ಕಲ್, ದೇವಿಕೆರೆ, ನಟರಾಜ ರಸ್ತೆ, ಅಂಚೆ ವೃತ್ತ, ಹುಬ್ಬಳ್ಳಿ ರಸ್ತೆ, ಮಾರಿಕಾಂಬಾ ದೇವಸ್ಥಾನ, ಶಿವಾಜಿ ಸರ್ಕಲ್, ಸಿಪಿ ಬಜಾರ್, ಬಸ್ತಿಗಲ್ಲಿ ಮುಖಾಂತರ ದೇವಿಕೆರೆ ಬಳಿ ವಂದೇ ಮಾತರಂ ಪ್ರಾರ್ಥನೆ ಹಾಡಿ ಜಾಥಾವನ್ನ ಅಂತ್ಯಗೊಳಿಸಿದ್ರು. ಜಾಥಾದಲ್ಲಿ ನೂರಾರು ಮಹಿಳಾ ಮೋರ್ಚಾ ಕಾರ್ಯಕರ್ತರು ಭಾಗವಹಿಸಿದ್ರು. ಜಾಥಾಕ್ಕೂ ಮೊದಲು ಪಂಡಿತ್ ದೀನದಯಾಳ್ ಭವನದಲ್ಲಿ ಗ್ರಾಮೀಣ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಭಗವದ್ಗೀತಾ ಪಠಣ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹರ್ತೆಬೈಲ್, ಉಷಾ ಹೆಗಡೆ, ಚಂದ್ರು ಎಳಸೆ, ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್, ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ಶೋಭಾ ನಾಯ್ಕ್, ನಗರ ಮಹಿಳಾ ಮೋರ್ಚಾ ಅಧ್ಯಕ್ಷೆ ದೀಪಾ ಮಹಾಲಿಂಗಣ್ಣನವರ್, ಶಿಲ್ಪಾ ನಾಯ್ಕ್, ನಗರ ಪ್ರಾಧಿಕಾರದ ಅಧ್ಯಕ್ಷ ನಂದನ್ ಸಾಗರ್, ರಾಜ್ಯ ಘಟಕದ ಅಧ್ಯಕ್ಷೆ ರೇಖಾ ಹೆಗಡೆ, ಅನುರಾಧಾ ಭಟ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಂಖ್ಯೆಯ ಐವತ್ತು ಪ್ರತಿಶತ ರಿಪ್ರೆಸೆಂಟೇಷನ್ ಅಥವಾ ಪ್ರತಿನಿಧಿತ್ವ ಮಹಿಳೆಯರದೇ ಇರ್ತದೆ. ಹಾಗಾಗಿ ಯಾವುದೇ ಮೋರ್ಚಾ, ಉದಾಹರಣೆಗೆ ಯುವ ಮೋರ್ಚಾ ಅಂದ್ರೆ ಯುವ ಯುವಕರಿಗೆ ಮಾತ್ರ ಸೀಮಿತ, ಹಿಂದುಳಿದ ವರ್ಗ ಮೋರ್ಚಾ ಅಂತಂದ್ರೆ ಹಿಂದುಳಿದ ಹಿಂದುಳಿದ ವರ್ಗ ಮೋರ್ಚಾಕ್ಕೆ ಮಾತ್ರ ನಾವು ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದು, ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತ, ರೈತರಿಗೆ, ಹೀಗೆ ಅದೊಂದು ಸ್ಪೆಸಿಫಿಕ್ ಆಗಿ ಒಂದು ಗ್ರೂಪ್ ಇರ್ತದೆ. ಆದ್ರೆ ಮಹಿಳಾ ಮೋರ್ಚಾ ಅಂತಂದ್ರೆ ಐವತ್ತು ಪ್ರತಿಶತದಲ್ಲಿ ಜಾತಿ ಸಮಾಜ ಏನು ಬರುವುದಿಲ್ಲ, ಎಲ್ಲ ಮಹಿಳೆಯರು ಬರ್ತಾರೆ. ಹಾಗಾಗಿ ಅತ್ಯಂತ ಮಹತ್ವದ ಒಂದು ಸಂಘಟನೆಯಲ್ಲಿ ಪಾತ್ರವಹಿಸುವಂತಹ ಈ ಮಹಿಳಾ ಮೋರ್ಚಾದ ಇವತ್ತಿನ ಸಭೆ, ಈಗಾಗಲೇ ಅಧ್ಯಕ್ಷರು ಹೇಳಿದರು, ಅತ್ಯಂತ ಸಕ್ರಿಯವಾಗಿ ಮಹಿಳಾ ಮೋರ್ಚಾ ಕೆಲಸ ಮಾಡ್ತಾ ಇದೆ ಅಂತ ಒಂದು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು.
ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.